ಹಾಯ್, ಹಲೋ, ನಮಸ್ಕಾರ friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವೀಡಿಯೋನ ಶುರು ಮಾಡ್ತಿದ್ದೀನಿ. ನಿಮಗೇನೆ ಇವತ್ತಿನ ವೀಡಿಯೋ ವ್ಲಾಗ್ ಏನು ಅಂತ ತಂಬ್ಲೈನ್ ನೋಡಿದ್ರೇ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಹೌದು, ನನ್ನ ತಂಗಿ ಮದುವೆದು ವ್ಲಾಗ್ ಆಗಿರುತ್ತೆ ಇದು ಪೂರ್ತಿ. ಮದುವೆ ಅಂತ ಅಂದಮೇಲೆ ಎಲ್ಲಿಂದ ಶುರು ಮಾಡ್ತಾರೆ? ಚಪ್ರದ ಶಾಸ್ತ್ರದಿಂದ. ಸೊ ಅಲ್ಲಿಂದ ನನ್ನ ವೀಡಿಯೋ ಶುರುವಾಗಿರುತ್ತೆ. ನನ್ನ ವೀಡಿಯೋನ ಯಾರೆಲ್ಲ ಮೊದಲು ಬಾರಿಗೆ ನೋಡ್ತಿದ್ದೀರಿ, ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾನು ಮಾಡುವಂತಹ ವೀಡಿಯೋಸ್ದೆಲ್ಲವ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ನನ್ನ ವೀಡಿಯೋನ ಶುರು ಮಾಡ್ತಿದ್ದೀನಿ. ಮದುವೆ ಮನೆ ಅಂದಮೇಲೆ ಮೊದಲು ಶುರುವಾಗೋದೆ ಚಪ್ರದ ಶಾಸ್ತ್ರದಿಂದ. ಇವತ್ತು ನಾವು ಬೆಳಗ್ಗೆನೆ ಚಪ್ರದ ಶಾಸ್ತ್ರ ಮಾಡೋಣ ಅಂತ ಪೂಜೆ ಮಾಡ್ತಿದ್ದೋ. ನಾನು ಮದುವೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋ ಟೈಮ್ ಆಯಿತು, ಕಂಟಿನ್ಯೂ ಆಗೇ ಒಂದ್ರ ಮೇಲೊಂದು ಸೆಲೆಬ್ರೇಷನ್ ಆಗಿಬಿಡ್ತು. ಸೊ ಹಾಗಾಗಿ ವೀಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಬೆಳಗ್ಗೆನೇ ಎದ್ದು ಚಪ್ರದ್ದು ಹಾಕೋಕ್ಕೆ ಅಂತ ಹೇಳಿ ಮೊದಲಿಗೆ ಒಂದು ಕಂಬಕ್ಕೆ ಪೂಜೆ ಮಾಡಿ ಚಪ್ರದ ಪೂಜೆ ಮಾಡೋಣ ಅಂತ ಎಲ್ಲರೂ ಪೂಜೆ ಮಾಡ್ತಿದ್ದೋ. ಒಂದು ನಾಲ್ಕು ಜನ ಮುತ್ತೈದೆಯರು, ಹಾಗೆಯೇ ನನ್ನ ತಂಗಿ. ಇವಾಗ ಪೂಜೆ ಎಲ್ಲ ಮಾಡಿ ಅದನ್ನು ನೆಟ್ಟು ಫಸ್ಟು, ಆಮೇಲೆ ಪೂರ್ತಿಯಾಗಿ ಚಪ್ರನ ಹಾಕ್ತಾರೆ. ಚೌಟ್ರಿಲಿ ಮದುವೆ ಆಗಿರೋದ್ರಿಂದ ಸಿಂಪಲಾಗಿ ಚಿಕ್ಕದಾಗೇ ಚಪ್ರನ ಹಾಕ್ತಿದ್ದೀವಿ. ಅದಕ್ಕೆ ಮೊದಲಿಗೆ ಅದು ಕಂಬ ನೆಡೋಕ್ಕಿಂತ ಮುಂಚೆ ಐದು ಜನನು ಮುತ್ತೈದೆಯರು ಸೇರಿ ಸ್ವಲ್ಪ ಚಿನ್ನದ ನೀರು ಅಂತ ಹೇಳಿ, ನಮ್ಮ ಹತ್ರ ಏನಿದೆ ಪುಟ್ಟದಾದರೂ ಪರವಾಗಿಲ್ಲ, ಅದನ್ನು ಇಟ್ಕೊಂಡು ಅದಕ್ಕೆ ಹಾಲು ತುಪ್ಪನ ಹಾಕೋ ಥರ ಹಾಕಿ ಅದಕ್ಕೆ ಬಿಟ್ಟು ಅದಾದಮೇಲೆ ಕಂಬನ ನೆಟ್ಟು ಪೂಜೆನ ಮುಗಿಸ್ತು. ಇಲ್ಲಿ ಇವಾಗ ಚಪ್ರ ಹಾಕೋಣ ಅಂತ ಹೇಳಿ ನನ್ನ ತಮ್ಮ ಅವರು ಎಲ್ಲನೂ ರೆಡಿ ಮಾಡಿಕೊಂಡು ಫೈನಲಿ ಚಪ್ರ ಕೂಡ ಹಾಕಿ ರೆಡಿ ಮಾಡಿದ್ರು. ಇದಾದಮೇಲೆ ಸಂಜೆ ಹಳದಿ ಶಾಸ್ತ್ರ ಇತ್ತು.
ಅದಕ್ಕಂತ ಹೇಳಿ ಎಲ್ಲರೂ ರೆಡಿ ಆಗ್ತಿದ್ದು. ಇಲ್ಲಿ ನನ್ನ ತಂಗಿನೂ ಕೂಡ ರೆಡಿ ಮಾಡಿಬಿಟ್ಟು ಇನ್ನು ಇಯರಿಂಗ್ಸ್ ಎಲ್ಲ ಅವಳೇ ಹಾಕೋತಿದ್ಲು. ಫೈನಲಿ ಅವಳ ಲುಕ್ಕು ಈ ಥರ ಇತ್ತು. ಸಂಜೆ ಅಂದರೆ ಒಂದು 5 ಗಂಟೆಗೆಲ್ಲ ಶುರು ಮಾಡ್ದೋ. ಯಾಕಂದರೆ ಶಾಸ್ತ್ರ ಕೂರಿಸೋದು 6 ಗಂಟೆಯಿಂದ 7:30ವರೆಗೆ ಚೆನ್ನಾಗಿತ್ತು ಅಂತ ಹೇಳಿ, ಬೇಗ ಸ್ಟಾರ್ಟ್ ಮಾಡಿದ್ರೆ ಫೋಟೋಸ್ ಎಲ್ಲ ತೆಗೆಸ್ಬೋದು ಅಂತ ಹೇಳಿ ಎಲ್ಲರೂ ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ, ತಂಗಿ, ತಮ್ಮ, ಅತ್ತೆಯಂದಿರು, ಚಿಕ್ಕಮ್ಮ, ಆಂಟಿ ಇವರೆಲ್ಲ ಸೇರಿ ಎಲ್ಲರೂ ಕೂಡ ಫೋಟೋಸ್ನ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫೋಟೋಸ್ ಎಲ್ಲ ತೆಗೆಸಿ ಹಳದಿ ಶಾಸ್ತ್ರ ಮಾಡೋ ಅಷ್ಟರೊಳಗೆ ಸಂಜೆ 6 ಗಂಟೆನೇ ಆಯಿತು. ಸಂಜೆ 6 ಗಂಟೇಲಿ ಶಾಸ್ತ್ರನ ಮಾಡೋಕ್ಕೆ ಶುರು ಮಾಡಿದ್ರು. ಮೊದಲಿಗೆ ಒಂದು 5 ಜನ, 3 ಜನ ಅಥವಾ 4 ಜನ ಅವಳಿಗೆ ಮಡ್ಲಕ್ಕಿನ ಊದು ಅರ್ಶಿಣನ ಹಚ್ಚಿ ಶಾಸ್ತ್ರನ ಮಾಡಿದ್ರು. ಒಬ್ಬೊಬ್ಬರಾಗೇ ಇನ್ನು ಟೈಮಾಗಿ ಹೋಗ್ಬಿಡುತ್ತೆ, ಹಸೆ ಹಾಸಬೇಕು ಇದಾದಮೇಲೆ ನೆಕ್ಸ್ಟು ಅಂಥೇಳಿ ಅದಕ್ಕೆ ಒಂದು 7:30ವರೆಗೆ ಚೆನ್ನಾಗಿತ್ತು ಅಂತ ಹೇಳಿ 7:30 ಅಷ್ಟರೊಳಗೆ ಕೂರಿಸ್ಬಿಟ್ರೆ ಆಮೇಲೆ ಎಷ್ಟೊತ್ತಾದರೂ ಆಗಲಿ ಅಂತ ಹೇಳಿ ಒಬ್ಬೊಬ್ಬರಾಗೆ ಒಂದು 5 ಜನನೇ ಶಾಸ್ತ್ರನ ಮಾಡ್ದೋ ಇಲ್ಲಿ. ಇದನ್ನು ಶಾಸ್ತ್ರ ಮಾಡಿದ್ದು ನಾವು ಸೋಮವಾರ 17ನೇ ತಾರೀಕು. ನಾನು ವೀಡಿಯೋನ ಅಪ್ಲೋಡ್ ಮಾಡೋದು ಲೇಟಾಯಿತು. ಸೊ ಹಾಗಾಗಿ ಎಲ್ಲರೂ ಕೂಡ ಮಡ್ಲಕ್ಕಿನ ಊದು ಅರ್ಶಿಣನ ಹಚ್ಚಿದ್ರು. ಇದಾದಮೇಲೆ ನಮ್ಮ ಮನೇಲಿರುವಂತಹ ತಂಗೀರು, ತಮ್ಮ ಎಲ್ಲರೂ, ಅಜ್ಜಿ ಎಲ್ಲರೂ ಕೂಡ ಅರ್ಶಿಣನ ಹಚ್ಚಿದ್ರು. ತುಂಬಾ ಚೆನ್ನಾಗಿತ್ತು. ಮದುವೆಗೇ ಎಲ್ಲರೂ ಸೇರೋದು. ಚಿಕ್ಕ ಪುಟ್ಟ ಫಂಕ್ಷನ್ ಆದರೆ ಅಷ್ಟಾಗಿ ಸೇರಲ್ಲ. ಬಟ್ ನಮ್ಮ ಫ್ಯಾಮಿಲೀಲಿ ಹಂಗಲ್ಲ, ಯಾವುದೇ ಒಂದು ಪುಟ್ಟ ಫಂಕ್ಷನ್ ಆದರೂ ಕೂಡ ಎಲ್ಲರೂ ಬರ್ತಾರೆ. ಸೊ ತುಂಬಾ ಖುಷಿ ಆಯಿತು ಎಲ್ಲರ ಜೊತೆ ಇದ್ದಿದ್ದು. ಅದಾದಮೇಲೆ ನಾನು ಕೂಡ ಶಾಸ್ತ್ರನ ಮಾಡಿದೆ. ಹೀಗೇ ಒಂದು 5 ಜನ ಮಡ್ಲಕ್ಕಿನ ಹುಯ್ದು ಅರ್ಶಿಣನ ಹಚ್ಚಿ ಶಾಸ್ತ್ರನ ಮಾಡ್ದೋ. ಅದಾದಮೇಲೆ ತಂಗೀರು, ಅತ್ತೆ ಮಕ್ಕಳು, ಅಜ್ಜಿ, ಅಮ್ಮ, ಚಿಕ್ಕಮ್ಮ ಎಲ್ಲರೂ ಕೂಡ ಅರ್ಶಿಣನ ಹಚ್ಚಿದ್ರು. ಹಾಗೇ ಅವರೇನು ಶಾಸ್ತ್ರ ಏನು ಮಾಡಲಿಲ್ಲ. ಹೀಗೇ ಎಲ್ಲರೂ ಕೂಡ ಹಚ್ಚೋ ಅಷ್ಟರೊಳಗೆ ಸಂಜೆನೇ ಆಗೋಯಿತು, ಒಂದು 7 ಗಂಟೆನೇ ಆಗೋಯಿತು. ಅದಾದಮೇಲೆ ಸಂಜೆ ಆದಮೇಲೆ ಆ ನೀರು ಹಾಕೋದೆಲ್ಲ ವೀಡಿಯೋನ ಸರಿಯಾಗಿ ಕ್ಯಾಪ್ಚರೇ ಮಾಡೋಕ್ಕಾಗಲಿಲ್ಲ, ಕತ್ತಲೆ ಆಗಿಬಿಡ್ತು. ಮತ್ತು ವೀಡಿಯೋನೂ ಕೆಲವೊಂದನ್ನು ಮಾಡೋಕ್ಕಾಗಲಿಲ್ಲ, ಎಲ್ಲರೂ ಕೂಡ ಬ್ಯುಸಿ ಆಗಿಬಿಟ್ರು, ಲೇಟಾಯಿತು ಲೇಟಾಯಿತು ಅಂತ ಹೇಳಿ. ಹಾಗೆಯೇ ಸ್ವಲ್ಪನೇ ಮಾತ್ರ ಕ್ಯಾಪ್ಚರ್ನ ಮಾಡಿಕೊಂಡೆ. ಅದ್ರ ಮಧ್ಯ ಮಧ್ಯೆ ಫೋಟೋಸು ಕೂಡ ಹಾಕಿದ್ದೀನಿ. ಸರಿ ಅಂತ ಹೇಳಿ ಎಲ್ರದ್ದು ಮುಗಿಸೋ ಅಷ್ಟ್ರೊಳಗೆ 7 ಗಂಟೆ ಆದಮೇಲೆ ಆವಾಗ ನೀರು ಹಾಕೋ ಶಾಸ್ತ್ರನ ಮಾಡಿದ್ವು.
ಬೇಗ ಬೇಗ ಹಾಕಿ ಹಾಕಿ ಲೇಟ್ ಆಯಿತು ಅಂತಲೇ ಮನೇಲಿ ಅರ್ಜೆಂಟ್ ಮಾಡ್ತಿದ್ರು. 5 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು 7 ಗಂಟೆ ಆದರೂ ಮುಗಿಲಿಲ್ಲ ಅಂತ ಹೇಳಿ ಆ ಗ್ಯಾಪಲ್ಲೇ ಸ್ವಲ್ಪ ನನ್ನ ತಂಗಿನೂ ಕೂಡ ಫೋಟೋಸ್ನ ತೆಗೆಸ್ತು. ಅದಾದಮೇಲೆ ಎಲ್ಲರೂ ಕೂಡ ನೀರು ಹಾಕಿ ನಾವು ಕೂಡ ಫೋಟೋಸ್ನ ತೆಗೆಸ್ಕೊಂಡು ಎಲ್ಲ ಇನ್ನು ಜನಗಳು ಎಲ್ಲರೂ ಬಂದುಬಿಟ್ರು, ಇನ್ನು ಹೋಗಿಬಿಡ್ತಾರೆ ಅಂತ ಹೇಳಿ ಅವಳಿಗೆ ರೆಡಿ ಮಾಡೋಕ್ಕೆ ಅಂತ ಕರ್ಕೊಂಡು ಹೋದವು. ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆ ಬದಲಾಯಿಸಿ ಮತ್ತು ಹಸೆಗೆ ರೆಡಿ ಮಾಡಬೇಕು. ಇನ್ನೊಂದು ಸೀರೆ ತಂದಿರ್ತಾರೆ, ಅದಕ್ಕೆ ಹಸೆಗಿದೆ, ಅದನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಬರೋಕೆ ಕರ್ಕೊಂಡೋದ್ರು. ಆ ಗ್ಯಾಪಲ್ಲಿ ನಾವು ಸ್ವಲ್ಪ ಫೋಟೋಸು, ರೀಲ್ಸು, ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಅವಳಿಗೆ ರೆಡಿ ಆದಮೇಲೆ ಪೂಜೆ ಮಾಡಿಸಿ ದೇವ್ರ ಫೋಟೋಗೆ ನಮ್ಮ ಮನೆದೇವ್ರಿಗೆ ಕೈ ಮುಗಿಸಿ ಮುಡ್ಪುನ ಕಟ್ಟಿ ಬನ್ಸಂಕ್ರಮಣ ಅಂತ ಹೇಳ್ತಾರೆ, ಅದನ್ನು ಒಂದು ಬೆಳ್ಳಿ ದಾರಕ್ಕೆ ಕತ್ತಿಗೆ ಕಟ್ಕೋಬೇಕು. ನಮ್ಮ ಮನೆದೇವ್ರ ಹೆಸ್ರು ಹೇಳಿ ಕಟ್ತಾರೆ ಅದನ್ನು, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಇಲ್ಲಿ ನಮ್ಮ ಮಾವ ಕಟ್ಟಿದ್ರು. ಅದಾದಮೇಲೆ ಅವ್ರ ಸೋದ್ರ ಮಾವ ಬಂದು ಅವಳಿಗೆ ಹಾರ ಹಾಕಿ ಹಸೆಗೆ ಕರ್ಕೊಂಡು ಹೋಗಬೇಕು. ಆ ಗ್ಯಾಪಲ್ಲಿ ಎಲ್ಲರೂ ಸ್ವಲ್ಪ ಎಮೋಷ್ನಲ್ ಆಗಿ ಪಾಪ ಅವಳನ್ನು ಕೂಡ ಅಳಿಸ್ಬಿಟ್ರು. ಸರಿ ಅಂತ ಹೇಳಿ ಹಸೆಗೆ ಅವ್ರ ಮಾವ ಕರ್ಕೊಂಡು ಹೋದರು. ಅಲ್ಲಿ ಇನ್ನೊಂದು ಸ್ವಲ್ಪ ಜನ ಶಾಸ್ತ್ರನ ಮಾಡಿದ್ರು. ಅದಾದಮೇಲೆ ಒಳಗೆ ಕರ್ಕೊಬಂದ್ಬಿಟ್ಟು ಒಳಗಡೆ ಕೂಡ ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಂಡು, ಇದು ನೆಕ್ಸ್ಟ್ ಡೇ ಬಳೆ ತೋರಿಸ್ಕೊಳ್ಳೋಕೆ ಅಂತೇಳಿ ಅತ್ತೆಯರು ನಾವು ಎಲ್ಲ ಇದ್ವಲ್ಲ, ಅಲ್ಲಿ ಬಳೆ ಶಾಸ್ತ್ರ ಮಾಡಬೇಕಾದ್ರೆ ಕರೆಕ್ಟಾಗಿ ತೋರಿಸ್ಕೊಳಕ್ಕಾಗಲ್ಲ, ಎಲ್ರಿಗೂ ಟೈಮ್ ಆಗುತ್ತೆ ಅಂತ ಹೇಳಿ ಬಳೆನ ತೋರಿಸ್ಕೊಳ್ಳೋಕ್ಕೆ ಕರೆಸಿದ್ರು. ಆದರೆ ಇನ್ನು ಸಂಜೆ ಮೇಲೆ ಮೆಹಂದಿ ಕೂಡ ಹಾಕ್ತು. ಮೊದಲಿಗೆ ನನ್ನ ತಂಗಿಗೆ ಹಾಕ್ತು, ಅದಾದಮೇಲೆ ಎಲ್ಲರೂ ಕೂಡ ನಾವು ಹಾಕ್ಕೊಂಡು ಒಬ್ಬೊಬ್ಬರೇ. ಇವಳ್ದು ಕೂಡ ಮೆಹಂದಿಗೆ ಅಂತ ಹೇಳಿ ನಾವು ಹೊರ್ಗಡೆಯಿಂದ ಏನು ಯಾರನ್ನೂ ಕರೆಸಿರ್ಲಿಲ್ಲ, ನಾವೇ ಹಾಕಿದ್ದು. ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು ಮೆಹಂದಿ. ಸರಿ ಅಂತ ಹೇಳಿ ಅವಳಿಗೆ ಮುಗಿಸಿದ ಮೇಲೆ ನಾವು ಕೂಡ ಒಬ್ಬೊಬ್ಬರೇ ಹಾಕ್ಸ್ಕೊಂಡು ಒಬ್ರಿಗೊಬ್ರು, ಒಬ್ರು ಹಾಕೊಂಡ್ಮೇಲೆ ಒಬ್ಬರು ಅಳ್ಸಿದ ಮೇಲೆ ಅಂದ್ಕೊಂಡು ನಾವೇ ಹೆಂಗೋ ಮೆಹಂದಿನ ಹಾಕ್ಕೊಂಡು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಹಾಕ್ಕೊಂಡು, ಮೆಹಂದಿ ಹಾಕೋರು ಕೂಡ ನಮ್ಮ ಮನೇಲಿ ಇದ್ದಾರೆ, ತುಂಬಾ ಚೆನ್ನಾಗಿ ಹಾಕ್ತಾರೆ. ಸರಿ ಅಂತ ಹೇಳಿ ನಾನು ಕೂಡ ಮೆಹಂದಿನೇ ಹಾಕ್ಕೊಂಡೆ. ನೋಡ್ತಿರ್ಬೋದಲ್ಲ ಹೇಗೆ ಕಾಣಿಸ್ತಿದೆ ಅಂತ, ಮೆಹಂದಿ ಹೇಗೆ ಬಂದಿದೆ ಅಂತ ನೀವೇ ಕಮೆಂಟ್ ಮಾಡಿ. ಅದಾದಮೇಲೆ ಅಜ್ಜಿಗೂ ಕೂಡ ಹಾಕ್ತು, ಅವ್ರ ಅಪರೂಪಕ್ಕೆ ಹಾಕ್ಕೊಳ್ಳೋದು, ಎಲ್ಲರೂ ಕೂಡ ಹಾಕ್ಕೊಂಡಿದ್ರಲ್ಲ ಅಂತ ಹೇಳಿ ಅಜ್ಜಿಗೂ ಹಾಕ್ತು. ಇನ್ನು ಹೀಗೇ ಮೆಹಂದಿ ಹಾಕ್ಕೊಂಡಾದಮೇಲೆ ಸಂಜೆನೇ ಆಗೋಯಿತು. ಇನ್ನು ಸಂಜೆ ಆಯಿತು ಅಂತ ಹೇಳಿ ಬೆಳಿಗ್ಗೆಗೆ ಮೇಕಪ್ಗೆ ಎಲ್ಲರೂ ಕೂಡ ಪಾರ್ಲರ್ ಅವ್ರಿಗೆ ಹೇಳಿದರು, ನೈಟಿಗೆ ಮಾತ್ರ ನಾವೇ ರೆಡಿ ಆಗೋದ ಅಂತ ಹೇಳಿ ಎಲ್ಲರೂ ಸ್ಯಾರಿಗೆ ಪಿನ್ ಮಾಡ್ಕೊಂಡು ಲಗೇಜ್ ಪ್ಯಾಕ್ ಮಾಡ್ತಿದ್ರು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.